ನಮಸ್ಕಾರ, Samaya News ಗೆ ಸ್ವಾಗತ. ನಾನು ಮಾರುತಿ ಪಾವುಡ. ರಾಜಕಾರಣಕ್ಕಾಗಿ ಹೇಳಿಕೆ ಬದಲಿಸ್ತಾ ಇದ್ದಾರಾ Renukacharya ಅವರು? ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಉಟ್ಕೊಳ್ಳುತ್ತೆ. ಇದು ಕೇವಲ ನಾನು ಬಿಜೆಪಿಯ Renukacharya ಗೆ ಅಷ್ಟೇ ಸೀಮಿತ ಅಂತ ನಾನು ಹೇಳ್ತಾ ಇಲ್ಲ. ಅದರಲ್ಲಿ ವಿಜೇಂದ್ರ ಅವರ ಬಣದಲ್ಲಿ ಈಗ ಗುರುತಿಸ್ಕೊಳ್ತಾ ಇರುವಂತಹ Renukacharya ಆಗಿರ್ಬೋದು, BC Patil ಆಗಿರ್ಬೋದು, ಕಟ್ಟಾ ಸುಬ್ರಹ್ಮಣ್ಯ ಆಗಿರ್ಬೋದು, ಇನ್ನಿತರ ನಾಯಕರಿಗೆ ಈ ವಾಕ್ಯ ಬಹಳಷ್ಟು ಸ್ಪಷ್ಟವಾಗಿ ಅನ್ವಯ ಆಗುತ್ತೆ. ಯಾಕಂತ ಹೇಳಿದ್ರೆ 2024ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ವಿಜೇಂದ್ರ ಅವರ ವಿರುದ್ಧ ಇದೇ ಟೀಮ್ ಮಾತನಾಡಿತ್ತು, ಯಡಿಯೂರಪ್ಪ ಅವರ ನಡೆ ವಿರುದ್ಧ ಇದೇ ಟೀಮ್ ಮಾತನಾಡಿತ್ತು. ನಮಗೆ ಟಿಕೆಟ್ ಬೇಕೇ ಬೇಕು, ಇದರಲ್ಲಿ ಯಡಿಯೂರಪ್ಪ ಅವರು ನಮಗೆ ಸಹಕಾರವನ್ನು ಕೊಡಬೇಕು ಅನ್ನುವಂಥದ್ದನ್ನು ದಾವಣಗೆರೆಯಲ್ಲಿ ನಿಂತ್ಕೊಂಡು Renukacharya ಅವರು ಕೂಡ ಮಾತಾಡಿದರು. ಈಗ ಯಾಕೆ ಈ ಪ್ರಶ್ನೆಯನ್ನ ನಾವು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೆಂಗಳೂರಲ್ಲೇ ಠಿಕಾಣಿ ಹಾಕಿರುವಂತಹ Renukacharya, BC Patil, ಕಟ್ಟಾ ಸುಬ್ರಹ್ಮಣ್ಯ ಹಲವು ನಾಯಕರುಗಳು ಯತ್ನಾಳ್ ಟೀಮ್ ವಿರುದ್ಧ ಗರ್ಜನೆ ಮಾಡ್ತಾ ಇದ್ದಾರೆ. ಯತ್ನಾಳ್ ವಕ್ಫ್ ವಿಚಾರದಲ್ಲಿ ಯಾವಾಗ ಪ್ರತ್ಯೇಕವಾಗಿ ಹೋರಾಟವನ್ನು ಮಾಡಿದ್ರು, ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಇವರು ಪ್ರತ್ಯೇಕವಾಗಿ ಸುದ್ದಿಗೋಷ್ಠಿಗಳನ್ನು ಮಾಡ್ತಾ ಇರುವಂಥದ್ದು. ಅದು ಬಿಜೆಪಿ ಕಚೇರಿಯಲ್ಲಿ ಮಾಡ್ತಾ ಇದ್ದಾರಾ? ಬಿಜೆಪಿ ಕಚೇರಿಯಲ್ಲಿ ಮಾಡಿದ್ರೆ ರಾಜ್ಯಾಧ್ಯಕ್ಷರು ಈಗ ವಿಜೇಂದ್ರ ಅವರು ಹೀಗಾಗಿ ಸಹಜವಾಗಿ ಬಿಜೆಪಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿತ್ತು. ಆದರೆ ಬಿಜೆಪಿಯ ಮಲ್ಲೇಶ್ವರಂನಲ್ಲಿರುವಂತಹ ಜಗನ್ನಾಥ ಭವನದಲ್ಲಿ ಇವರು ಸುದ್ದಿಗೋಷ್ಠಿ ಮಾಡ್ತಾ ಇಲ್ಲ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಎರಡು ಸುದ್ದಿಗೋಷ್ಠಿಗಳನ್ನು ಮಾಡ್ತಾರೆ. ಎರಡೂ ಸುದ್ದಿಗೋಷ್ಠಿಗಳಲ್ಲೂ ಕೂಡ ನೇರವಾಗಿ ಅವರು ಮಾತಾಡ್ತಾ ಇರುವಂಥದ್ದು ಯತ್ನಾಳ್ ಮತ್ತು ಅವರ ಟೀಮ್ ಬಗ್ಗೆ. ಹಾಗಂದ ಮಾತ್ರಕ್ಕೆ ಯತ್ನಾಳ್ ಮಾಡ್ತಾ ಇರೋದು ಎಲ್ಲವೂ ಕೂಡ ಸರಿಯಾ ಅಂತ ಹೇಳಿದ್ರೆ ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ಯತ್ನಾಳ್ ಅವರು ಮಾಡ್ತಿರೋದು ಕೂಡ ಎಲ್ಲವೂ ಕೂಡ ಸರಿಯಲ್ಲ. ಯಾಕಂತ ಹೇಳಿದ್ರೆ ಒಂದು ಪಕ್ಷ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ರೂಪುರೇಷೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ವಿಚಾರದಲ್ಲಿ ಯತ್ನಾಳ್ ಅವ್ರದ್ದು ಕೂಡ ತಪ್ಪೇ ಇದೆ. ಆದರೆ ಯತ್ನಾಳ್ ಅವರನ್ನು ಪ್ರಶ್ನೆ ಮಾಡ್ತಿರುವಂತಹ ಈ ನಾಯಕರುಗಳ ವ್ಯಕ್ತಿತ್ವ ಹೇಗಿದೆ, ಈ ನಾಯಕರುಗಳ ನಡೆ ಹೇಗಿದೆ ಅನ್ನುವಂಥದ್ದು ಪ್ರಶ್ನೆ. ಹೀಗಾಗಿ Renukacharya ಅವರು ಯಾವಾಗ ಯಾವಾಗ ಅವ್ರಿಗೆ ರಾಜಕೀಯವಾಗಿ ಅನುಕೂಲ ಆಗಬೇಕೋ ಆ ಸಂದರ್ಭದಲ್ಲಿ ತಮ್ಮ ನಿಲುವುಗಳನ್ನು ಬದಲಾಯಿಸ್ತಾ ಬಂದಿದ್ದಾರೆ. BC Patil ಅವರು ಕೂಡ ತಮ್ಮ ನಿಲುವುಗಳನ್ನು ಬದಲಾಯಿಸ್ತಾ ಬಂದಿದ್ದಾರೆ. ಅವರು ಕೂಡ BC Patil ಅವರು ಕೂಡ ಹಾವೇರಿಂದ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ನಾನು ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳಿದರು. ಜೊತೆಗೆ ಪಕ್ಷದ ಶಿಸ್ತಿನ ವಿರುದ್ಧವೂ ಕೂಡ ಮಾತಾಡಿದರು. ಅದೇ ರೀತಿ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ದಾವಣಗೆರೆಯಿಂದ ಸಿದ್ದೇಶ್ವರ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು, ಅವ್ರಿಗಾಗಿರ್ಬೋದು ಅವ್ರ ಕುಟುಂಬಕ್ಕಾಗಿರ್ಬೋದು ಟಿಕೆಟ್ ಕೊಡಬಾರ್ದು, ಟಿಕೆಟ್ ಕೊಟ್ಟರೆ ನಾನು ಬಂಡಾಯ ಎದ್ದೊಳ್ತೀನಿ ಅನ್ನುವಂಥದ್ದನ್ನು Renukacharya ಅವರು ಕೂಡ ಮಾತಾಡಿದರು. ಆ Renukacharya, ಆ BC Patil ಇದೇ ಈ ಹಿಂದೆ ಹೆಬ್ಬಾಳದಿಂದ ಟಿಕೆಟ್ ಸಿಗೋದಿಲ್ಲ ಅನ್ನುವಂತಹ ಒಂದು ಸಂದರ್ಭ ಬಂದಾಗ ಕಟ್ಟಾ ಸುಬ್ರಹ್ಮಣ್ಯ ಕೂಡ ಯಡಿಯೂರಪ್ಪ ಅವರ ವಿರುದ್ಧನೂ ಕೂಡ ನಾವು ಮಾತಾಡೋದನ್ನು ನೋಡಿದ್ವಿ. ಟಿಕೆಟ್ ಸಿಗದೇ ಇರುವಂಥ ಒಂದು ಸಂದರ್ಭದಲ್ಲಿ ಸಹಜವಾಗಿ ಅಸಮಾಧಾನ ಆಗೋದು ಸಹಜ ಎಲ್ಲರಿಗೂ ಕೂಡ. ಯಾಕಂತೇಳಿದ್ರೆ ಪಕ್ಷವನ್ನು 5 ವರ್ಷಗಳ ಕಾಲ ಸಂಘಟನೆ ಮಾಡಿರ್ತಾರೆ, ನಾನೇ ಮುಂದಿನ ಅಭ್ಯರ್ಥಿ ಅಂತ ಹೇಳ್ಕೊಂಡಿರ್ತಾರೆ. ಆದರೆ ಅವತ್ತು ಒಂದು ನಿಲುವನ್ನು ತೆಗೆದುಕೊಂಡು ಇವತ್ತು ಒಂದು ನಿಲುವು ತೆಗೆದುಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಅದರಲ್ಲೂ ಯಡಿಯೂರಪ್ಪ ಅವರ ಕುಟುಂಬಕ್ಕೆ ಸಂಕಷ್ಟ ಬಂದಾಗ ಇಡೀ ನಮಗೆ ಸಂಕಷ್ಟ ಬಂತು, ಇಡೀ BJPಗೆ ಸಂಕಷ್ಟ ಬಂತು ಅನ್ನುವಂಥ ಒಂದು ಧಾಟಿಯಲ್ಲಿ Renukacharya ಆಗಿರ್ಬೋದು, BC Patil ಆಗಿರ್ಬೋದು, ಕಟ್ಟ ಸುಬ್ರಹ್ಮಣ್ಯ ಆಗಿರ್ಬೋದು, ಇವರು ಮಾತಾಡ್ತಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಪಕ್ಷದ ಕಚೇರಿಯಲ್ಲಿ ಮಾತಾಡಿದರೆ ರಾಜ್ಯಾಧ್ಯಕ್ಷರನ್ನು ಸಮರ್ಥನೆ ಮಾಡ್ಕೊಂಡಂಗೆ ಆಗ್ತಿತ್ತು, ಅದೇ ರೀತಿ ಪಕ್ಷವನ್ನು ಸಮರ್ಥನೆ ಮಾಡ್ಕೊಂಡಂತೆ ಆಗ್ತಿತ್ತು. ಆದರೆ ಪಕ್ಷದ ಕಚೇರಿಯಲ್ಲಿ ಮಾತನಾಡದೆ ಬೇರೆ ಕಡೆ ಕಟ್ಟಾ ಸುಬ್ರಹ್ಮಣ್ಯ ಮನೆಯಲ್ಲಿ ಸೇರಿ ಈ ನಾಯಕರು ಮಾತನಾಡ್ತಾ ಇರುವಂಥದ್ದು ನೋಡಿದ್ರೆ, ಹಾಗಾದರೆ ವಿಜೇಂದ್ರ ಅವರೇ ಈ ಬಣವನ್ನು ಸೃಷ್ಟಿ ಮಾಡಿದ್ರ, ಯತ್ನಾಳ್ ಅವರ ವಿರುದ್ಧ ಮಾತಾಡೋದಕ್ಕೆ ಈ ಬಣದವರು ಮುಂದಾದ್ರ? ಹೀಗಾಗಿ ಇವರು ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು, ಯತ್ನಾಳ್ ಮಾಡ್ತಿರೋದು ಅಕ್ಷರಶಃ ತಪ್ಪೆ. ಅದೇ ರೀತಿ Renukacharya ಮತ್ತು ಅವರ ಟೀಮ್ ಕೇವಲ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರಿಗೆ ಸಂಕಷ್ಟ ಬಂದಾಗ ಮಾತ್ರ ಈ ರೀತಿಯಾಗಿ ಬಹಿರಂಗವಾಗಿ ಮಾತಾಡ್ತಾ ಇರೋದು ನೋಡಿದ್ರೆ ಇದು ಪಕ್ಷಕ್ಕಿಂತಲೂ ಕೂಡ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ಮುಂದಾದ್ರ ಅನ್ನುವಂಥ ಒಂದು ಪ್ರಶ್ನೆಗಳು ಉದ್ಭವ ಆಗಿರುವಂಥದ್ದು. ಹೀಗಾಗಿ ನಾನು ಮೊದಲೇ ಹೇಳಿದೆ, ಒಂದೊಂದು ಚುನಾವಣೆಗೂ ಒಂದೊಂದು ಪದ, ಒಂದೊಂದು ವಾಕ್ಯ, ಒಂದೊಂದು ಪ್ರಶ್ನೆಯನ್ನು ಇಟ್ಟು ತಮ್ಮ ನಾಯಕರುಗಳನ್ನ ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ನಮಗೆ ಅನುಕೂಲ ಆದಾಗ ಒಂದು ರೀತಿಯಾದಂಥ ಒಂದು ವಾದವನ್ನು ಮಾಡೋದು, ನಮಗೆ ಅನಾನುಕೂಲ ಆದಾಗ, ನಮಗೆ ಅನ್ಯಾಯ ಆದಾಗ ಮತ್ತೊಂದು ರೀತಿಯಾದಂಥ ಒಂದು ನ್ಯಾಯ ಒಂದು ವಾದವನ್ನು ಮಾಡುವಂಥದ್ದು. ಈ ವಾದವನ್ನು ಈ ಕ್ಷಣದಲ್ಲಿ BJPಯಲ್ಲಿ BC Patil ಮತ್ತು Renukacharya ಅವರು ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಈ ಕ್ಷಣಕ್ಕೆ ಉದ್ಭವ ಆಗಿರುವಂಥದ್ದು.